ಶೈಕ್ಷಣಿಕ ಸಮೀಕ್ಷೆ ನಿನ್ನೆ ರಾತ್ರಿಯವರೆಗೆ ಬೆಂಗಳೂರು ಸೇರಿ ರಾಜ್ಯದ ಎಲ್ಲಾ ಜಿಲ್ಲೆಯ ಸಮೀಕ್ಷೆ ಇತ್ತು. ರಾಜ್ಯದಲ್ಲಿ ಇಲ್ಲಿಯವರೆಗೆ 5 ಕೋಟಿ 34 ಲಕ್ಷ ಜನಸಂಖ್ಯೆ ಸಮೀಕ್ಷೆಯಲ್ಲಿ ಭಾಗವಹಿಸಿದ್ದಾರೆ ಎಂದು ಸಚಿವ Shivaraj Tangadagi ಹೇಳಿದರು. ಮಂಗಳವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೆಂಗಳೂರು ನಗರದಲ್ಲಿ 41 ಲಕ್ಷ ಜನ ಸಮೀಕ್ಷೆಯಲ್ಲಿ ಭಾಗವಹಿಸಿದ್ದಾರೆ. ರಾಜ್ಯದಲ್ಲಿನ ಎಲ್ಲಾ ಜಿಲ್ಲೆಯಲ್ಲಿನ 4 ಕೋಟಿ 93 ಲಕ್ಷ ಜನ ಭಾಗವಹಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು 44,11,331 ಜನರ ಸಮೀಕ್ಷೆ ಪೂರ್ಣಗೊಂಡಿದೆ. ಬೆಳಗಾವಿ ಜಿಲ್ಲೆಯಲ್ಲಿ 8,39,192 ಜನರ ಬಗ್ಗೆ ಸಮೀಕ್ಷೆ ಮಾಡುವುದು ಬಾಕಿ ಇದೆ ಎಂದರು. ಕಿತ್ತೂರು ಉತ್ಸವಕ್ಕೆ 5 ಕೋಟಿ ನೀಡುವ ತೀರ್ಮಾನ ಮಾಡಿದ್ದೇನೆ. ಪ್ರತಿ ವರ್ಷದಂತೆ ಈ ಬಾರಿಗೂ ಹಣ ಬಿಡುಗಡೆ ಮಾಡಲಾಗುವುದು ಎಂದರು. ಗ್ಯಾರಂಟಿ ಯೋಜನೆ ಬಗ್ಗೆ ಹಿರಿಯ ಶಾಸಕ ಆರ್.ವಿ. ದೇಶಪಾಂಡೆ ಟೀಕೆ ವಿಚಾರ, ಅದು ಅವರ ವೈಯಕ್ತಿಕ ವಿಚಾರ. ಗ್ಯಾರಂಟಿ ಯೋಜನೆ ಬಡವರಿಗೆ ಮುಟ್ಟಿಸಬೇಕು. ಚುನಾವಣೆ ಮೊದಲು ನಾವು ಹೇಳಿದ ಹಾಗೆ ಯೋಜನೆ ಜಾರಿ ಮಾಡಿದ್ದೇನೆ. ಯಾರೇ ಏನೇ ಹೇಳಿಕೊಟ್ಟರೂ ಯೋಜನೆ ಕೈ ಬಿಡಲ್ಲ ಎಂದರು.
ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಕನಿಷ್ಠ 4 ಕೋಟಿ 93 ಲಕ್ಷ ಜನಸಂಖ್ಯೆ ಭಾಗವಹಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು 44,11,331 ಜನರು ಸಮೀಕ್ಷೆ ಪೂರ್ಣಗೊಂಡಿದೆ. 8,39,192 ಜನರು ಇನ್ನೂ ಸಮೀಕ್ಷೆ ಮಾಡೋ ಬಾಕಿ ಇದೆ. ಅಂದರೆ ಕನಿಷ್ಠ ಅಪ್ರಾಕ್ಸಿಮೇಟ್ಲಿ ನಮ್ಮದು ಎಲ್ಲ ಜಿಲ್ಲೆಯಲ್ಲಿ, ರಾಜ್ಯದಾಗ ಎಲ್ಲ ಜಿಲ್ಲೆಯಲ್ಲಿ ಚೆನ್ನಾಗಿ ಸಮೀಕ್ಷೆ ಆಗ್ತಾಯಿದೆ. ಬೆಂಗಳೂರು ನಗರ ಮಾತ್ರ ನಮಗೆ ಸ್ವಲ್ಪ ಸ್ಲೋ ಆಗ್ತಾಯಿದೆ. ಅದನ್ನು 18ನೇ ತಾರೀಕಿನೊಳಗಾಗಿ ಕಂಪ್ಲೀಟ್ ಬೆಂಗಳೂರು ಮತ್ತು ಉಳಿದಂಥ ರಾಜ್ಯದಲ್ಲಿ ಎಲ್ಲದೂ ಸಮೀಕ್ಷೆಯನ್ನು ಪೂರ್ಣ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಆ ವಿಶ್ವಾಸದಿಂದ ಇದ್ದೀವಿ, ಆಗತ್ತಂತ ಭರವಸೆ ಇದೆ.
ಸರ್, ಈಗ
ಒಂದು ವೇಳೆ ಆಗಲಿಲ್ಲ ಅಂದ್ರೆ ಮತ್ತೆ
ಇಲ್ಲ ಇಲ್ಲ, ಆಗಲಿಲ್ಲ ಅನ್ನೋ ಪ್ರಶ್ನೆ ಬರಾಗಲ್ಲ. ಈಗಾಗಲೇ ನಮ್ಮ
ಅಂದ್ರೆ ಯಾಕಂದ್ರೆ ವಿಸ್ತರಣೆ ಮಾಡ್ತೀವಿ.
ಅದು ಸಮೀಕ್ಷೆ ಅವಧಿ ಏನಾದರೂ ವಿಸ್ತರಣೆ ಮಾಡ್ತೀರಾ?
ಮೇಲೆ ಇಲ್ಲ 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 ವಿಸ್ತರಣೆ ಇಲ್ಲ.
ಅಂದ್ರೆ ಸಮಸ್ಯೆಗಳು ಭಾಳ ಇದೆ ಸರ್.
ನೋಡಿ, ಈಗಾಗಲೇ ಅತಿ ಹೆಚ್ಚು ಈ ರಾಜ್ಯದೊಳಗೆ 85%ಗಿಂತ ಹೆಚ್ಚಾಗಿದೆ ಈಗಾಗಲೇ. ನಾವು ಇನ್ ಜನರಲಿ ಸಮೀಕ್ಷೆಯನ್ನು 18ರವರೆಗೂ ನಮಗೆ ವಿಶ್ವಾಸ ಇದೆ. ನಾವು 100 ರೀಚ್ ಆಗ್ತೀವಿ. ಅಂದರೆ ಈಗ ಆಲ್ರೆಡಿ ಹೆಚ್ಚು ಕಡಿಮೆ ಬೇರೆ ಬೇರೆ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ 100% ಆದಂಥ ಜಿಲ್ಲೆಗಳದಾವೆ. ಉದಾಹರಣೆ ನಮ್ಮ ಕೊಪ್ಪಳ ಜಿಲ್ಲೆ ಇರ್ಬೋದು, ಹಾವೇರಿ ಇರ್ಬೋದು, ಗದಗ ಇರ್ಬೋದು, ಚಾಮರಾಜನಗರ ಇರ್ಬೋದು, ಹೀಗೆ 100% ರೀಚ್ ಆದಂಥವು ಇದಾವೆ. ಈಗ ಇಲ್ಲಿನೂ ಬೆಳಗಾವನು I think ನನಗೆ ಮಟ್ಟಿಗೆ ನಾವು ಇನ್ನೂ 8,39,000 ರೀಚ್ ಆಗ್ತೀವಿ. ಇದನ್ನು 100% ಬೆಳಗಾವಿ ಜಿಲ್ಲೆನ 100% ರೀಚ್ ಆಗುತ್ತಾ ಕೆಲಸ ನಮ್ಮ ಅಧಿಕಾರಿಗಳು ಸಮೀಕ್ಷೆ ನಮ್ಮ DC ಅವರು ಮತ್ತು ನಮ್ಮೆಲ್ಲ ಸೆಕ್ರೆಟ್ರಿ ದಿನನಿತ್ಯ ಸಭೆಯನ್ನು ಮಾಡಿ ಜಾಸ್ತಿ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು Primary school ಟೀಚರ್ಸೂ ತಮ್ಮ ಡ್ಯೂಟಿಯನ್ನು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬೆಂಗಳೂರು ಒಂದು ನಮಗೆ ಚಾಲೆಂಜಿಂಗ್ ಆಗಿದೆ, ಮಾಡ್ತೀವಿ. ಅದನ್ನು ಒಂದು ಇನ್ನೊಂದು ಸತಿ ಸಭೆಯನ್ನು ಮಾಡಿ ಅದನ್ನು 100% ರೀಚ್ ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.
ಬಿಜೆಪಿಯವರು ಸಾಕಷ್ಟು ಟೀಕೆ ಮಾಡಿದ್ರು ಸರ್. ಟೀಕೆ ಮಾಡಿದ್ರು ಕೂಡ 85% ಆಗೈತೆ ಅಂತಾರೆ. ಏನು ಹೇಳಕ್ ಬಯಸ್ತಾರೆ ಇವರು?
ಸರ್, BJPಯವರಿಗೆ ಟೀಕೆ ಬಿಟ್ಟರೆ ಬೇರೆ ಏನಿದೆ? ಈಗ ಕೆಲವೊಂದಿಷ್ಟು ಜನಪ್ರತಿನಿಧಿಗಳು, ಕೇಂದ್ರದ ಮಂತ್ರಿ ಆದಂಥವ್ರು, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯದೊಳಗೇ ನಾನು ಭಾಗಿಯಾಗಲ್ಲ, ನಾನು ಬರ್ಸಾಗಲ್ಲ ಅಂತಂದರೆ ಅವರ ಮೈಂಡ್ಸೆಟ್ ಯಾವ ರೀತಿ ಇದೆ ಅಂತಂದರೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಯಾರು ತುಳಿತಕ್ಕೊಳಗಾಗಿದ್ದಾರೆ ಅವ್ರ ಬಗ್ಗೆ ಸರ್ಕಾರದೊಳಗೆ ಮಾಹಿತಿ ಇರಬಾರ್ದು, ಅವ್ರು ಇನ್ನೂ ತುಳಿತಕ್ಕೆ ಒಳಗಾಗಬೇಕು, ಮಾಹಿತಿ ಇದ್ದಂದರೆ ಸರ್ಕಾರದಿಂದ ಯೋಜನೆ ಕೊಡ್ತಾರೆ ಅಂತನ್ನೋದು ಕೆಲವೊಂದಿಷ್ಟು ಲೋಕಸಭಾ ಸದಸ್ಯರು ಮತ್ತು ಕೇಂದ್ರದ ಮಂತ್ರಿಗಳು ಪ್ರಹ್ಲಾದ್ ಜೋಶಿಯವರೇ ಹೇಳಿದರು. ಅಂದರೆ ಅವ್ರಿಗೆ ಬಡವ್ರ ಬಗ್ಗೆ ಆಗಲಿ ಸಾಮಾನ್ಯ ಜನರ ಬಗ್ಗೆ ಆಗಲಿ ಕಾಳಜಿ ಇರುವಂಥದ್ದು ಅವ್ರಿಗಿಲ್ಲ ಅಂತ ಅವ್ರ ಹೇಳಿಕೆಯಿಂದ ಅವ್ರ ಮನಸ್ಥಿತಿಗಳು ಗೊತ್ತಾಗ್ತಾ ಇದೆ.
ಸರ್, ಇವತ್ತು ನಂದಗಡಕ್ಕೆ ವಿಸಿಟ್ ಮಾಡ್ತಿದ್ದಾರೆ, ಏನೇನು?
ಸರ್, ಈಗ ನಂದಗಡಕ್ಕೆ ನಾನು ವಿಸಿಟ್ ಮಾಡ್ತಾ ಇರೋದು ಅಲ್ಲೇ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಮತ್ತು ಕೆಲವೊಂದಿಷ್ಟು ನಾನು ಲಾಸ್ಟು 2-3 ಮಂತ್ಸ್ ಬ್ಯಾಕ್ ಬಂದು ಹೋಗಿದ್ದೆ. ಅಲ್ಲೇ ಕೆಲವೊಂದಿಷ್ಟು ಏನೇನು ಅಭಿವೃದ್ಧಿ ಮಾಡ್ಬೇಕನ್ನೋದನ್ನು ನಾನು ಒಂದು ಸಮಿತಿ ಮಾಡಿದ್ದೀವಿ, ಅಲ್ಲೇ ಭೇಟಿ ಕೊಡ್ತೀನಿ. ಈ month end or next month first week ಮುಖ್ಯಮಂತ್ರಿಗಳನ್ನ ಕರೆಸಿ ಅವನ್ನೆಲ್ಲವನ್ನು ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಮಾಡ್ತೀನಿ.
ಸರ್, ಈಗ ಅನಿಲ್ ದೇಶಪಾಂಡೆ ಅವರು.
ಕಿತ್ತೂರು ಉತ್ಸವಕ್ಕೆ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಕೊಡ್ತಿದ್ದೀರಿ ಸರ್ ಈ ವರ್ಷ?
ಸರ್, ನಾವು ಪ್ರತಿ ವರ್ಷ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ 1 ಕೋಟಿಯನ್ನು ಕೊಟ್ಕೊಂತ ಬಂದಿದ್ದೀವಿ. ಕನ್ನಡ ಕಿತ್ತೂರು ಪ್ರಾಧಿಕಾರದಿಂದ 4 ಕೋಟಿ 5 ಕೋಟಿ ಕೊಡ್ತಾರೆ. ಈ ಸತಿಯೂ ಅದನ್ನು ಕೊಡುವಂಥ ಕೆಲಸ ಆಗ್ತಾಯಿದೆ. ಈಗಾಗಲೇ ನಾನು ಕಿತ್ತೂರು ಉತ್ಸವಕ್ಕೆ ನನ್ನ ಇಲಾಖೆಯಿಂದ ಪ್ರತಿ ಸತಿ ಏನು ಯಾವ ರೀತಿ ದುಡ್ಡು ಕೊಡ್ತೀವಿ ಆ ಸತಿ ಕೊಡ್ತೀವಿ.
ಎಷ್ಟು?
ಸಿಎಂ ಬದಲಾವಣೆ ಚರ್ಚೆ ವಿಚಾರ, ಅದರ ಬಗ್ಗೆ ಚರ್ಚೆ ಅವಶ್ಯಕತೆ ಇಲ್ಲ. ಯಾವುದು ಗೊಂದಲ ಇಲ್ಲ. ನೀವು ಪ್ರಶ್ನೆ ಕೇಳುವುದು ಬಿಟ್ಟರೆ ನಿಲ್ಲುತ್ತದೆ. ಹೈಕಮಾಂಡ್ ಈ ಬಗ್ಗೆ ನಿರ್ಧಾರ ಮಾಡುತ್ತೆ. ನಮಗಿಂತ ಮಾಧ್ಯಮಗಳಿಗೆ ಅರ್ಜೆಂಟ್ ಇದೆ. ಯಾವುದೇ ಸಮಸ್ಯೆ ತೊಂದರೆ ಇಲ್ಲ. ಸಿಎಂ ಸಭೆಯಲ್ಲಿ ಇಲಾಖೆವಾರು ಚರ್ಚೆಯಾಗಿದೆ ಎಂದರು. ಸಂಪುಟ ವಿಸ್ತರಣೆ ಬಗ್ಗೆ ಮಾಹಿತಿ ಇಲ್ಲ, ಆಕಾಂಕ್ಷಿಗಳು ಇರುವುದು ಸಹಜ ಎಂದರು. Vinod Kolkar, KNN Kannada news, Belagavi.